ನಮಸ್ಕಾರ, ಶುಭ ದಿನ. ಡಿಸೆಂಬರ್ 22, 2023 ಶುಕ್ರವಾರ. ಶ್ರೀ ಶೋಭಕೃತನಾಮ ಸಂವತ್ಸರ, ದಕ್ಷಿಣಾಯನ ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ಸೂರ್ಯೋದಯ 6:45ರಿಂದ ಸೂರ್ಯಾಸ್ತ 5:43 PM ವರೆಗೆ. ತಿಥಿ ದಶಮಿ 8:17 AM ವರೆಗೆ. ನಕ್ಷತ್ರ ಅಶ್ವಿನಿ ನಕ್ಷತ್ರ 9:37 PM ವರೆಗೆ. ಯೋಗ 11:05 AM ವರೆಗೆ. ಕರಣ ಗರಜ 8:17 AM ವರೆಗೆ. ವಣಿಜ 7:44 PM ವರೆಗೆ. ವರ್ಜಯಂ 7:05 AMದಿಂದ 8:40 AM ವರೆಗೆ. ದುರ್ಮುಹೂರ್ತ 8:57 AMದಿಂದ 9:41 AM ವರೆಗೆ. 12:36 PMದಿಂದ 1:20 PM ವರೆಗೆ. ರಾಹುಕಾಲ 10:52 AMದಿಂದ 12:14 PM ವರೆಗೆ. ಯಮಗಂಡ ಕಾಲ 2:58 PMದಿಂದ 4:21 PM ವರೆಗೆ. ಗುಳಿಕ ಕಾಲ 8:07 AMದಿಂದ 9:30 AM ವರೆಗೆ. ಬ್ರಹ್ಮ ಮುಹೂರ್ತ 5:09ರಿಂದ 5:57 AM ವರೆಗೆ. ಅಮೃತ ಕಾಲ 2:33 PMದಿಂದ 4:07 PM ವರೆಗೆ. ಅಭಿಜಿತ್ ಮುಹೂರ್ತ 11:52 AMದಿಂದ 12:36 PM ವರೆಗೆ. ಈ ಪಂಚಾಂಗವನ್ನು ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ನಮಸ್ಕಾರ.